ಕನಿಷ್ಠ ವೇತನ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಆಲೂರು ತಾಲೂಕು ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಕಾಲ್ನಡಿಗೆ ಜಾಥಾದ ಮೂಲಕ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಕೆಇಬಿ ವೃತ್ತದಿಂದ ಆರಂಭವಾದ ಜಾಥಾವು ಪಟ್ಟಣದ ಕೊನೆಪೇಟೆ ಸರ್ಕಲ್ ಮೂಲಕವಾಗಿ ಆಲೂರು ಪೊಲೀಸ್ ಠಾಣೆಯವರೆಗೂ ಜಾಥಾ ನಡೆಸಿ, ಮಾನವ ಸರಪಳಿ ನಿರ್ಮಿಸಿ, ರಸ್ತೆ ತಡೆ ಹಿಡಿದು ಘೋಷಣೆಗಳನ್ನು ಕೂಗಿ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಆಲೂರು ವೃತ್ತ ನಿರೀಕ್ಷಕ ಮೋಹನ್ ರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದರು. ತಾಲೂಕು ಅಧ್ಯಕ್ಷೆ ಶಾರದಾ ಮಾತನಾಡಿ, ಜುಲೈ 9ನೇ ತಾರೀಕು ದೇಶದಾದ್ಯಂತ ಪ್ರತಿ ತಾಲೂಕಿನಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಕೇಂದ್ರ ಸರ್ಕಾರ ನಾಲ್ಕು ಕರಾಳ ಕಾರ್ಮಿಕ ಸಮಿತಿಗಳನ್ನು ಜಾರಿಗೆ ತರಲು ಮುಂದಾಗಿದ್ದು, ಇದನ್ನು ಹಿಂಪಡೆಯಬೇಕೆಂದು ಇದರ ವಿರುದ್ಧ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಅಂಗನವಾಡಿಯಲ್ಲಿ ದುಡಿಮೆ ಮಾಡುವ ಮಹಿಳೆಯರು ರಾತ್ರಿ ಪಾಳಯದಲ್ಲಿ ದುಡಿಮೆ ಮಾಡಬೇಕೆಂಬ ಕಾನೂನು ಜಾರಿ ತರಲು ಪ್ರಯತ್ನ ಮಾಡುತ್ತಿರುವ ಸರ್ಕಾರಗಳು ಕನಿಷ್ಠ ವೇತನ ಹೆಚ್ಚಳ ಮಾಡಬೇಕೆಂಬ ಮನಸ್ಸಿಲ್ಲ. 2018ರಿಂದ 2025 ಇಲ್ಲಿಯವರೆಗೂ 1 ರೂಪಾಯಿ ವೇತನವನ್ನು ಕೂಡ ಅಂಗನವಾಡಿ ಕಾರ್ಯಕರ್ತರಿಗೆ ಹೆಚ್ಚಳ ಮಾಡಿಲ್ಲ. ಆದರೆ ಎಲ್ಲ ಕೆಲಸದ ಒತ್ತಡವನ್ನು ಮಾಡಬೇಕೆಂಬ ಕಾನೂನು ಮಾತ್ರ ತರುತ್ತಾರೆ. ಅಲ್ಲದೆ ಅವರ ಕೆಲಸದ ಒತ್ತಡ ಅಲ್ಲದೆ ಮಕ್ಕಳಿಗೂ ಕೂಡ ಪಾಠಗಳನ್ನು ನಾವೇ ಕಲಿಸಿಕೊಡಬೇಕು. ಇದು ಸಾಧ್ಯವಿಲ್ಲ. ಮತ್ತು ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಯೋಜನೆಯಾದ ಪೌಷ್ಟಿಕಾಹಾರವನ್ನು ಪ್ಯಾಕೇಜ್ ರೂಪದಲ್ಲಿ ಹಾಗೂ ನೇರ ವರ್ಗಾವಣೆಗೆ ವಿರೋಧ ವ್ಯಕ್ತಪಡಿಸಿದ ಕಾರ್ಯಕರ್ತೆಯರು ರಾಜ್ಯ ಸರ್ಕಾರದ ಮಾತೃಪೂರ್ಣ ಯೋಜನೆಯನ್ನು ಹಿಂದಿನಂತೆಯೇ ಫಲಾನುಭವಿಗಳಿಗೆ ನೀಡಲು ಆಗ್ರಹಿಸಿ ತಮ್ಮ ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರ ಸೂಕ್ತ ರೀತಿಯಲ್ಲಿ ಸ್ಪಂದಿಸಬೇಕೆಂದು ಒತ್ತಾಯಿಸಿದರು. ತಾಲೂಕು ನೌಕರರ ಸಂಘದ ಕಾರ್ಯದರ್ಶಿ ಪೂರ್ಣಿಮಾ ಮಾತನಾಡಿ, ಎಲ್ಲ ನೌಕರರು ಜಂಟಿ ಸಮಿತಿ ಹೋರಾಟ ಹಮ್ಮಿಕೊಂಡಿದ್ದು, ಪ್ರತಿ ನೌಕರರು ಭಾಗವಹಿಸಿ ಮುಷ್ಕರ ಮಾಡಲು ಸಿದ್ಧರಿದ್ದೇವೆ. ಕೇಂದ್ರ ಸರ್ಕಾರಗಳು ರಾಜ್ಯ ಸರ್ಕಾರ ಅಂಗನವಾಡಿ ಕಾರ್ಯಕರ್ತೆಯರನ್ನು ಗುರುತಿಸುವಲ್ಲಿ ವಿಫಲವಾಗಿದೆ. ಅಂಗನವಾಡಿಯಲ್ಲಿ ಹಲವಾರು ಕೆಲಸದ ಒತ್ತಡವನ್ನು ನಮ್ಮ ಮೇಲೆ ಹೇರಿದ್ದು, ಇದು ಸಾಧ್ಯವಾಗದ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದೇವೆ ಮತ್ತು ಗುಣಮಟ್ಟದ ಆಹಾರವನ್ನು ಅಂಗನವಾಡಿ ಮಕ್ಕಳಿಗೆ ನೀಡಬೇಕು ಹಾಗೂ ತೂಕ ಮತ್ತು ಗ್ರಾಂ ಲೆಕ್ಕದಲ್ಲಿ ಆಹಾರವನ್ನು ನೀಡಬಾರದು. ಇದರಿಂದ ಪೋಷಕರು ಕೂಡ ನಮ್ಮ ಮೇಲೆ ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಾರೆ. ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯಡಿಯಲ್ಲಿ ರಾಜ್ಯದಲ್ಲಿ 1,30,000ದಷ್ಟು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಕನಿಷ್ಠ ಪ್ರಮಾಣದ ಆಧಾರದಲ್ಲಿ ನಿಸ್ವಾರ್ಥದಿಂದ ದುಡಿಯುತ್ತಿದ್ದಾರೆ. ಅಂಗನವಾಡಿ ಉದ್ಯೋಗಿಗಳಿಗೆ ಸರ್ಕಾರಗಳು ಸಾಮಾಜಿಕ, ಆರ್ಥಿಕ ಮತ್ತು ಭದ್ರತೆಯನ್ನು ಒದಗಿಸುವ ಕಾಳಜಿ ತೋರದೆ ಕೇವಲ ದುಡಿಮೆಗಾಗಿ ಬಳಕೆಯ ವಸ್ತುಗಳಂತೆ ಬಳಸಿಕೊಳ್ಳುತ್ತಿರುವುದು ಶೋಷಣಾತ್ಮಕ ಧೋರಣೆಯೇ ಆಗಿದೆ. ಎಷ್ಟೋ ಅಂಗನವಾಡಿಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಬಳಲುತ್ತಿದ್ದು, ಅಂತಹ ಅಂಗನವಾಡಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ಕಲ್ಪಿಸಿ ಅಂಗನವಾಡಿ ವ್ಯವಸ್ಥೆಯನ್ನು ಉಳಿಸಿ ಬೆಳೆಸಲು ಪೂರಕವಾಗಬೇಕು ಮತ್ತು ನಮ್ಮ ಬೇಡಿಕೆಗಳನ್ನು ರಾಜ್ಯ ಸರ್ಕಾರವನ್ನು ಈಡೇರಿಸಬೇಕು. ಇಲ್ಲವಾದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ನಮಗೆ FRS ಮಾಡೋಕ್ಕಾಗಿಲ್ಲ, ಮತ್ತೆ ಮುಂದಿನ ತಿಂಗಳು ಶುರು ಮಾಡಿ ಅಂತಿದ್ದಾರೆ. ಇದು ತುಂಬ ಕಷ್ಟ ಆಗಿದೆ. ಮತ್ತೆ ಇನ್ನು ಕಳಪೆ ಗುಣಮಟ್ಟದ ಆಹಾರ, ಇತ್ತೀಚೆಗಂತೂ ತುಂಬ ಕಳಪೆ ಮಟ್ಟದ ಆಹಾರ ಬರ್ತಿದೆ. ಅದನ್ನ ಅವ್ರು ನಿಲ್ಲಿಸಿ ನಮಗೆ ಒಳ್ಳೆಯ ಗುಣಮಟ್ಟದ ಆಹಾರವನ್ನು ಕೊಡಬೇಕು.
ಕೊಡ್ತಿದ್ದಾರೆ. ಮತ್ತೆ ಗ್ರಾಮ್ಗಳಂತೂ ನಮಗೆ ಕರೆದು, ಗರ್ಭಿಣಿ ಬಾಣಂತಿಯರ ಕರೆದು ಕೊಡೋದಕ್ಕೆ ತುಂಬಾ ಬೇಜಾರಾಗ್ತಿದೆ. 1 ಗ್ರಾಮು, 2 ಗ್ರಾಮು, ಅರ್ಧ ಗ್ರಾಮು ಅವದ ಆಹಾರನ ವಿತರಿಸೋಕೆ ನಮಗೆ ತುಂಬಾ ಬೇಸರ ಆಗ್ತಿದೆ. ಇನ್ನು ಮುಂದಕ್ಕೆ ನಮ್ಮ ಕಾರ್ಯದರ್ಶಿ ಸ್ವಲ್ಪ
ಬಂದು ನೀವು ಆ ಫುಡ್ಡನ್ನ ತಗೊಂಡೋಗಿ ಅಂತಾರೆ. ಅವ್ರ ಮುಖನ ಏನೋ ಒಂದು ರೀತಿ ಮಾಡ್ಕೊಂಡು, ನಮ್ಮನ್ನ ಯಾವುದೋ ಒಂದು ರೀತಿನಲ್ಲಿ ನೋಡ್ಕೊಂಡು ಅವರು ಫುಡ್ಡನ್ನು ತಗೊಂಡೋಗ್ತಾರೆ. ದಯವಿಟ್ಟು ಆ ವ್ಯವಸ್ಥೆಗಳೆಲ್ಲ ಬದಲಾಗಬೇಕು. ಹಾಗೇನೆ ಹಲವಾರು ಅಂಗನವಾಡಿಗಳಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲ. ಎಷ್ಟೋ ಅಂಗನವಾಡಿಗಳು ಮೂಲಭೂತ ಸೌಕರ್ಯಗಳಿಲ್ದಲೆ ಬಳಲ್ತಾ ಇದ್ದಾವೆ. ಅಂತ ಅಂಗನವಾಡಿ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಸರ್ಕಾರ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾವು ಮನವಿ.
Pradeep, TV 46 news Kannada, Alur.
You are watching TV 46 News Kannada.